ಅಯ್ಯೋ, ನನ್ ಎಕಡ ಸಿಕ್ತು.
ಡಿಯರ್ ಸ್ಟೂಡೆಂಟ್ಸ್, ನಮ್ಮ ಕಾಲೇಜು ಆದರ್ಶ ಮತ್ತು ಶಿಸ್ತಿಗೆ ಹೆಸರುವಾಸಿಯಾಗಿದೆ.
ಯಾವುದೇ ರೀತಿಯ ಕಾನೂನು ಬಾಹಿರ ಚಟುವಟಿಕೆಗಳು, ನಿಯಮವನ್ನು ಮುರಿಯುವುದು, ಅಶಿಸ್ತು, ಸಹಿಸುವುದಿಲ್ಲ.
ಇದ್ಯಾವುದನ್ನು ನಾನು ಸಹಿಸೋದಿಲ್ಲ.
ಅವ್ರ ಪಾಠ ಕಲಿ ಅಂದ್ರೆ ಅವ್ರ ಮಾತಾ ಕಲ್ತಿಯಲ್ಲ.
ಓದಬೇಕು,
ಮನೆಗೆ ಹೋಗ್ಬೇಕು. ನಮ್ಮ ಕಾಲೇಜು, ನಮ್ಮ ನಿಯಮ, ನಮ್ಮ ಧ್ಯೇಯ. ಮಕ್ಕಳೇ, ಇದನ್ನು ಪಾಲಿಸೋದು ಅಷ್ಟೇ ನಮ್ಮ ಕೆಲಸ.
ನಿಮ್ಮ ಲೆಕ್ಚರರ್ಸ್ ನಿಮ್ಮ ಮಾರ್ಕ್ಸ್
ಏನಂಗ್ ನೋಡ್ಲಿಕ್ಕತ್ತಾಳ? ಅಯ್ಯೋ ಲೇ, ಸುಮ್ಮಾಕಿರಲೇ. ಟೀಕೆ ಬೋಸ್, ಆಕೆ ಪ್ರಿನ್ಸಿ ಮಗಳದಾಳ.
ಓಹೋ, ಅಲ್ಲಲ್ಲೇ, ಒಳ್ಳೆ ಬೆಳೆ ತೆಗ್ದ ಅವನು. ಅಲ್ಲ, ಅವಳು ಯಾವಾಗ ನಮ್ಮ ಕಾಲೇಜಿಗೆ ಬಂದ್ಲು ಅಂತ?
ಅಂಥದ್ದೆಲ್ಲ ಗೊತ್ತಾಗ್ಬೇಕು ಅಂದ್ರ ನಿಯತ್ತ ಕಾಲೇಜಿಗೆ ಬರ್ಬೇಕು ಪಾತಮ್ಮ. ನಮಗ್ ಅಷ್ಟೊಂದೆಲ್ಲ ಪುರ್ಸತ್ತಿಲ್ಲ ಐತಿ. ಅದು ಅಲ್ದೆ ಯಾಕೆ ನಮ್ ಕ್ಲಾಸೇ ಅಂತ?
ಕ್ಲಾಸಲ್ಲಿ ನಾನು ಇವಳನ್ನ ನೋಡೇ ಇಲ್ಲ.
ಆಹಾ ಲೇ ಹುಚ್ಚಮಂಗ್ಯ, ಇಡೀ ವಾರ ಕ್ಲಾಸ ನಮ್ಮನ್ ನೋಡಿಲ್ಲ.
ರಿಪೀಟ್ ಆಗ್ತಾ ಹೋದ್ರೆ
ಓ, ಕರೆ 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 ಕರೆ.
ಹೊರಡಿ, ನಿಮ್ ನಿಮ್ ಕ್ಲಾಸ್ಗಳಿಗೆ ಹೊರಡಿ.
ಮೊಬೈಲ್ ಕಳ್ಕೊಂಡಿದ್ದಕ್ಕೆ ಸಿಕ್ಕಾಪಟ್ಟೆ ಬೆಂಡತೋ ನಮ್ಮಪ್ಪ.
ಏನ್ ನೋಡ್ತಿಯಲೇ ಹರಿ, ದೊಡ್ಕೊಂಡೆ ಪೇಪರ್ ಎತ್ತಲೇ ಲಗುನ.
ಮಿಕ ಮಿಕ ನೋಡ್ಲಿಕ್ಕತ್ತಾಳ.
ಈ ಪೇಪರ್ ಜೊತೆ ನಮ್ಮನ್ನ ನೋಡ್ಬಿಟ್ಲಂತ.
ಅಯ್ಯೋ ನಿನ್ನಪ್ಪ, ನೋಡಿದ್ಲು ಅಂದ್ರೆ ಮುಗೀತು ನಮ್ ಕತಿ. ಹೋಗೋರಪ್ಪಂಗೆ ಹೇಳ್ತಾಳ, ಆಮೇಲೆ ಕಾಲೇಜಲ್ಲಿ ಗೇಟ್ ಮುಟ್ಟಕ್ ಬಿಡಂಗಿಲ್ಲ.
ಅವಳಿಗೆ ಯಾಕೆ ಹಂಗ ಎದುರು ಸಾಯ್ತಿ? ನಾನೀಗ ಹೋಗಿ ಆಕಿ ಕಾಲು ಹಿಡಿದು ಗುಳಿಯೋ ಅಂತ ಬಿಡ್ಲಿ.
ನಾನು ಸ್ವಲ್ಪ ಸ್ಟ್ಯಾಂಡರ್ಡ್ ಆಗಿ ಡೀಲ್ ಮಾಡ್ಕೊಂಡ್ಬರ್ತೀನಿ. ತಗ ಇಡ್ಕ ಬಂದ ತಾಳು. Hi, I'm Venky Venkatesh. ನಮ್ಮ ಕ್ಲಾಸ್ ಟೀಚರು ಭಯಂಕರ ಮೆಂಟ್ಲು. ಮಾರ್ಕ್ಸ್ ಏನಾದ್ರು ಕಡಿಮೆ ಬಂದ್ರೆ ಕ್ಲಾಸಲ್ಲಿ ಎಲ್ಲರ ಮುಂದೆ ಉಗ್ದಾಕ್ಬಿಡ್ತಾಳೆ. ಹೋಗ್ಲಿ ಬಿಡು, ಕ್ಲಾಸ್ನ ಬಂಕ್ ಮಾಡೋಣ ಅಂದ್ರೆ ಪೇಪರ್ ಮನೆಗೆ ಕಲ್ಸ್ಬಿಡ್ತಾಳೆ. ನೀನ್ ಬೇರೆ ಹೊಸಬ್ಲು, ನಿಂಗೆ ಇವೆಲ್ಲ ಗೊತ್ತಾಗಲ್ಲ ಬಿಡು.
ಸ್ಟ್ಯಾಂಡರ್ಡ್ ಆಗಿ ಡೀಲ್ ಮಾಡೋದು ಅಂದ್ರೆ ಇದಾಯನ?
ಅಲ್ಲಲೇ, ಸ್ಟ್ಯಾಂಡ್ ಹಾಕೊಂಡು ಹೊಡಿಸ್ಕೊಳ್ಳೋದು ಅಂದ್ರೆ ಇದ.
ಬರ್ತಾಳೆ.
Jackie Chan swimming pool of India coming to Mandya. ಗಸ್ಕ ಗಸ್ಕ ಸಬ್ಬಿ ಮಂಡು ಗಲ್ಡಿಯಾ.
ಎಲ್ಲ ಓಕೆ.
ಅಬ್ಬಾ,
ಏ
ಅಯ್ಯೋ, ಯಾಕೆ ಮತ್ತೆ ಮಿಕ್ ಮಿಕ ನೋಡ್ಲಿಕ್ಕತ್ತಾಳ?
ಮತ್ತೆ ನಾವು ಡೀಲ್ ಮಾಡೋ ಹಂಗಿರತ್ತಮ್ಮ.
Good morning.
ನಿಮ್ಮೆಲ್ರ ಯೋಗ್ಯತೆ ಇದ್ರಲ್ಲಿದೆ. ಒಬ್ಬೊಬ್ರು ಮುಖಕ್ಕೂ ಮಂಗಳಾರತಿ ಎತ್ತೀನಿ.
ಎತ್ತರಂತ ಮಜಾ ಇರ್ತದ.
ಓಹೋ, ಒಳ್ಳೆ ಬೋಣಿ ವೆಂಕಟೇಶ.
ನಮ್ ಕ್ಲಾಸಲ್ಲಿ ಇನ್ನೂ ಒಬ್ಬ ವೆಂಕಟೇಶ.
ಏ ವೆಂಕಟೇಶ,
ಬಿಡಿ ಮೇಡಮ್. ಅದ
ನಿಂದೆ ರಾಜ ಬಾ.
ನಂದಾಗಿರಕ್ ಚಾನ್ಸ್ ಇಲ್ಲ ಬಿಡಿ ಮೇಡಮ್, ನೋ ವೇಸಾ.
ಬಯಾಲಜಿಲ್ ಬರೋ ಬುರುಡೆ ಚಿತ್ರನ ಕೆಮಿಸ್ಟ್ರಿಲಿ ಬರ್ದಿರೋನು ನೀನೇ ತಾನೇ?
ನಾನ್ ಪೇಪರ್ ಅಭ್ಯಾಸ ಮಾಡ್ತೀನಿ ಅಂತ ಏನಾದ್ರು ಜೆರಾಕ್ಸ್ ಕಾಪಿ
ಬಾರೋ.
ಬಂದೆ ಮೇಡಮ್, ಒಂದ್ ನಿಮಿಷ ಮೇಡಮ್. Yes madam.
ನಿನ್ನ ಯೋಗ್ಯತೆಗೆ ಬರೀ 2 ಮಾರ್ಕು. ಇದು ಕೆಮಿಸ್ಟ್ರಿ ಪೇಪರ್ ಇದ್ದ ಹಾಗಿದ್ಯಾ, ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಇದ್ದ ಹಾಗಿದೆ ಅಲ್ವೋ? ಬರೀ ತಲೆ ಬುರುಡೆ ಮೂಳೆಗಳನ್ನೇ ತುಂಬಿಸಿದ್ಯಲ್ಲ.
ಏ, ಅದು ತಲೆ ಬುರುಡೆ ಅಲ್ಲ ಮೇಡಮ್, ಕೆಮಿಕಲ್ ಜಾರು ಡಿಸೈನ್ ಆಗಿ ಬಿಡ್ಸಿದ್ರೆ ಅಷ್ಟೇ ಮೇಡಮ್.
ಇದು ಜಾರಿದ್ದಂಗಿದ್ಯಾ ನಿನ್ನ ಮುಖ? ಇದ್ರಲ್ಲಿ ನಿನ್ನ ಕ್ರಿಯೇಟಿವಿಟಿ ಬೇರೆ. ಹೋಗ್ ಕುಕ್ಕರ್ಬಡಿ.
Thank you madam.
Next Prithvi.
ನನ್ನ ಪೇಪರ್ ಹೆಂಗ ಬಂತು ಒಳಗೆ?
ನೋಡು,
ನಮ್ಮ ಮೂರು ಮಂದಿ ಪೇಪರು ಒಟ್ಟಿಗೆ ಮಿಸ್ ಆದ್ರ ಡೌಟ್ ಬರ್ತದೇನೋ ಅಂತ ನಾನಾ ನಿನ್ ಪೇಪರ್ನ
ನೋಡ್ಕೊಂತೀನಿ.
ಕೇಶವ ಕರಡೆ, ಮಂಗಳಾರತಿ ಮಾಡ್ಬೇಕಾ? ಬರ್ತೀಯಾ?
ಬಂದೆ ಮೇಡಮ್. ಕರೆದ್ರ ಮೇಡಮ್?
ಇದ್ರಲ್ಲಿ ನಿನ್ ಹೆಸರೊಂದ್ ಬಿಟ್ಟು ನೀನ್ ಬರ್ದಿರೋದೇನು ಅರ್ಥ ಆಗಲ್ಲ. ಸರಿ, ಎಷ್ಟ್ ಎಕ್ಸ್ಪೆಕ್ಟ್ ಮಾಡ್ತಿದ್ಯಾ?
ಏನೋ ಒಂದ್ 1.5.
ಇದೊಂದು ಕರೆಕ್ಟ್ ಆಗಿ ಹೇಳಿದ್ಯಾ.
ಪೇಪರ್ ಭಾಳ್ ಟಫ್ ಇತ್ರಿ.
ನೀನು ಕೇಶವ ಅಲ್ಲ, ಬರೀ ಶವ.
Thanks ರೀ. ನೀವು ಬೈದ್ರ ಅದ ಆಶೀರ್ವಾದ, ಒಗದ್ರ ಅದ ಪ್ರಸಾದ.
ತಗೋ, ಹೋಗ್ ಕೂತ್ಕೋ.
ನಿನ್ನ ಸಿಕ್ಕಾಕ್ಸಿ ಯಾವ ಬಚಾವಾಗ್ತಾನೆ ಅನ್ಲೆ?
ಅಂದ್ರೆ
ಅವ ಶಾಣೆ ಅದೀನಿ ಅಂತ ತಿಳಿದಾನ. ನಮಗೂ ಗೊತ್ತದ ಟೆಕ್ನಿಕ್. ಅವನ್ ಪೇಪರ್ನ ನಡುಬರ್ಕಿಟ್ಟಿದ್ ನಾನ.
So cute, I bless you ಮಚ್ಚ.
ಹರಿ ದೊಡ್ಕೊಂಡೆ.
ಸಾರಿ ಮಗ, ನಾವೆಲ್ಲ ಒಂದೇ ಗುಡಿನ ಹಕ್ಕಿಗಳಲ್ವಾ, ಅಡ್ಜಸ್ಟ್ ಮಾಡ್ಕೋ.
ಅಬ್ಸೆಂಟ್ ಮೇಡಮ್. ಇಲ್ಲೇ ಅದಾನ್ ಮೇಡಮ್, ಸುಳ್ಳು ಹೇಳಿಕತ್ತಾನ.
ಬಟನ್ ಹಾಕೋ. ಒಳ್ಳೆ ಪಿಕ್ ಪಾಕೆಟ್ ಹೊಡಿಯೋಂತರ ಇದ್ಯಾ? ಬರೀ 3 ಮಾರ್ಕ್. ಏನ್ ಹೆಸರುಗಳು ನಿಮ್ದು? ವೆಂಕಟೇಶ, ಹರಿ, ಕೇಶವ, ಮೂವರು ಒಂದೇ ದೇವ್ರ ಹೆಸರನ್ನ ಇಟ್ಕೊಂಡಿದ್ದೀರಾ. Govinda Govinda.
ಮೇಡಮ್, ನನ್ ಪೇಪರ್ ಬಂದಿಲ್ಲ. ನಂದು ಬಂದಿಲ್ಲ
ಮ್ಯಾಮ್, ನಂದು ಬಂದಿಲ್ಲ.
ಇಷ್ಟೊಂದು ಜನರದ್ದು ಪೇಪರ್ ಬಂದಿಲ್ವಾ?
ಪೇಪರ್ ಕದ್ದಿಲ್ವಲ್ಲ ನಾವು?
ಅದು ಒಂದ್ ಸಾಧನೆ ಬಾಕಿ ಇತ್ತೇನ?
ಏ ಅಲ್ಲಿ ನೋಡು, ಮಳ್ಳಿ ಇದ್ದಂಗ ಅವಳೆ ಪೇಪರ್ ಕದ್ ಬಿಡವಳೆ.
ಹಾ, ಈಕಿ ಖರೇನ ಪ್ರಿನ್ಸಿಪಾಲ್ ಮಗಳದಾಳೇನಾ?
ಪೇಪರ್ ತೋರ್ಸು, ಇಲ್ಲಾಂದ್ರೆ ಮೇಡಮ್ ಗೆಲ್ಬಿಡ್ತೀನಿ ಅಷ್ಟೇ. ಎರಡ ಏಳುಗೂ ಎರಡಂದು. ಸರಿ, ಮ್ಯಾಥಮೆಟಿಕ್ಸ್ ಎಷ್ಟು? 44.
ಹ್ಮ್ ಹ್ಮ್
ಜಸ್ಟ್ 4. ನೀನು ದಡ್ಡಿನ, ನಾನೇ ನಿಂಕಿಂತ ಬೆಟ್ರು. ಪರವಾಗಿಲ್ಲ, ಮ್ಯಾಥ್ಸು ನಾನು ನಿಂಗೆ ಹೇಳ್ಕೊಡ್ತೀನಿ, ಓಕೆನಾ?
ಹ್ಮ್
ಲೋ ತಮ್ಮ, ಮ್ಯಾಥಮ್ಯಾಟಿಕ್ಗೆ ಸ್ಪೆಲ್ಲಿಂಗ್ ಗೊತ್ತದೇನು?
ಲೈ, ಅದು ಸ್ಟಿಕ್ ಅಲ್ಲ ಲೇ, ಮ್ಯಾಥಮ್ಯಾಟಿಕ್ಸ್.
ಓ ಹೌದಾ?
ಹೋಗ್ಲಿ, ಕೆಮಿಸ್ಟ್ರಿ ಎಷ್ಟು?
ಅಲ್ಮೇಲು, ಒಂದ್ ನಿಮಿಷ ಬಾಮ್ಮ.
ಹ್ಮ್
ಅಲಮೇಲು. ಹೇ ಹಾಯ್, ನಿನಗೋಸ್ಕರನೇ ಕಾಯ್ತಾ ಇದ್ದೆ. ಏನು ಗರಗಸ ಫುಲ್ ಕೋರದ್ಲಾ? ಏನಂತೆ?
ನನ್ ಮಾರ್ಕ್ಸ್ ನೆನ್ಪಿದ್ಯಂತೆ.
ಅಯ್ಯೋ ಅವಳ ಅಜ್ಜಿ ಏನ್ ಮೆಮ್ರಿ ಗುರು, ಹೊಸ್ದಾಗಿ ಬಂದಿರೋ ನಿನ್ ಮಾರ್ಕ್ಸೇ ನೆನಪಿದೆ ಅಂದ್ರೆ ಈ ನಮ್ಗತಿ. ಛೇ, ಪ್ಲ್ಯಾನ್ ಚೇಂಜ್ ಮಾಡ್ಬೇಕು. ಹೌದು, ಇದೇನಿದು?
ಕ್ವೆಶನ್ ಪೇಪರ್ 5-5 ಸಲ ಬರ್ಕೊಂಬ ಅಂತ ಹೇಳಿದ್ರು. ಹೌದು, ನಿಮ್ ಪೇಪರ್ಸ್ ಎಲ್ಲ ಹೇಗೆ ಒಳಗ್ ಬಂತು?
ಹೈ, ಕೇಳ್ಬಿಟ್ಯಾ? ಹೆಂಗ್ ಬಂತು ಅಂದ್ರೆ ವಿಧಿ, ಶನಿಗಳ ಕಾಟ ಏನೋ. ಹೌದು, ಮೇಡಮು ನಮ್ಮನ್ನ ಕ್ಲಾಸಲ್ಲೇ ಎಕ್ಕಿಳಿದ್ಲು, ನಿನಗೆ ಮಾತ್ರ ಹೊರಗಡೆ ಕರ್ಕೊಂಬಂದು ಸ್ಪೆಷಲ್ ಟ್ರೀಟ್ಮೆಂಟಾ? ಏಯ್ ನಿನ್ನೆ.
ನಾನು ಪ್ರಿನ್ಸಿಪಲ್ ಮಗಳು.
ಅಬ್ಬೋ, ಏ ಗೊತ್ತು ಬಿಡು.
ಅದೇನದು ಅಷ್ಟೊಂದು ರಿಯಾಕ್ಟ್ ಮಾಡ್ಬಿಟ್ಟು ಸಿಂಪಲ್ ಆಗಿ ಗೊತ್ತು ಬಿಡು ಅಂತ ಹೇಳ್ತಿದ್ಯಾ?
ಏ ನಮಗೆ ಸಿಲೆಬಸ್ ಬಿಟ್ಟು ಬೇರೆ ಎಲ್ಲ ಗೊತ್ತಿರತ್ತಮ್ಮ. ಒಂದ್ ಸೀಕ್ರೆಟ್ ಗೊತ್ತಾ? ಕಮ್ಯಾರ್, ಟೀಚರ್ ಮಕ್ಳು ದಡ್ರು, ಪೊಲೀಸ್ ಮಕ್ಳು ಕಳ್ರು. ಅಬ್ಬಾ, ಯಾರಿಗೋ ನಗಕ್ಕೂ ಬರತ್ತೆ.
ಏನ್ಲೇ ಇವ್ರಿಬ್ರದು ಕುಚು ಕುಚು, ಒಳ್ಳೆ ರ್ಯಾಂಕ್ ಹೊಡೆದರ್ತಾರ. ಇವ ನೋಡು ಬಾರಿ ಇಂಟೆಲಿಜೆಂಟ್ ತರ ಫೀಲ್ ಮಾಡ್ಕೊಳ್ಲಿಕ್ಕತ್ತಾನ.
ಇವಾಗ ನನ್ನೇ ನೋಡು, ಲಾಸ್ಟ್ ಇಯರು ಒಂದಕ್ಕಿಂತ ಕಮ್ಮಿ ಬರ್ತಾ ಇತ್ತು, ಈ ವರ್ಷ ಒಂದಕ್ಕಿಂತ ಜಾಸ್ತಿ ಬರ್ತಿದೆ. ನಿನಗೂ ಈ ವರ್ಷ ಸ್ವಲ್ಪ ಕಷ್ಟ, ಬಟ್ ನೆಕ್ಸ್ಟ್ ಇಯರು ಪಕ್ಕ, ನೋ ಡೌಟ್. ಇಲ್ಲ ಅಂದ್ರೆ ಆನ್ಸರು ಮನೇಲೆ ಬರ್ದ್ಬಿಟ್ಟು ಆನ್ಸರ್ ಶೀಟ್ ಜೊತೆಗೆ ಸೇರಿಸ್ಬಿಡೋಣ. ಅದು ಆಗ್ಲಿಲ್ಲ ಅಂದ್ರೆ ಕ್ವಶನ್ ಪೇಪರ್ ಕತ್ಬಿಡೋಣ. ಹೆಂಗಿದ್ರು ನೀನು ಒಂದ್ ದೊಡ್ಡ ಕಳ್ಳಿತಾನೆ.
ಹ್ಮ್
ಇಂಥ ಪ್ಲಾನ್ಗಳೆಲ್ಲ ನಮ್ಮ ಹತ್ರ ಸಿಕ್ಕಾಪಟ್ಟೆ ಇದಾವಮ್ಮ.
ಹ್ಮ್ ಹ್ಮ್
ಇದು ಒಂಥರ ಗಿವ್ ಅಂಡ್ ಟೇಕ್ ಪಾಲಿಸಿ.
ಓ,
ನಮಗೆ ನೀವು, ನಿಮಗೆ ನಾವು ಹೆಲ್ಪ್ ಮಾಡ್ಕೊಂತಾನೇ ಇರಬೇಕು.
ಅಲ್ಮೇಲು.
ಗೊತ್ತು ಬಿಡು, ಆಗ್ಲೇ ಟೀಚರ್ ಹೇಳಿದ್ರಲ್ಲ.
ಆದ್ರೆ ನಾನ್ ಹೇಳಿಲ್ವಲ್ಲ. ಅಲ್ಮೇಲು.
ಹಾಯ್ ವೆಂಕಿ, ವೆಂಕಟೇಶ್. ಏ ಬಂಡ್ರಲ್ಲ, ಮತ್ತೆ ಇವನು
ಇವ ಹರಿ ದೊಡ್ಡ ಕುಂಡೆ.
ಇವ ಕೇಶವ ಕರಡೆ.
Hi.
Hello. Hi.
ಹ್ಮ್
Question paper ಸಿಕ್ಬಿಟ್ರೆ ಮಾತ್ರ ಸಾಕಾ? ಓದೋಕ್ಕೂ ಇಂಟ್ರೆಸ್ಟ್ ಇರ್ಬೇಕಲ್ವಾ
ನಿಮ್ಮಪ್ಪ ಏನು ಅನ್ನಲ್ವಾ ನಿಂಗೆ?
ಅಂತಾರೆ.
ಹ್ಮ್
ನನ್ನನ್ನು ಓದ್ಸೋದಕ್ಕೆ ಎಲ್ಲ ಪ್ರಯತ್ನಗಳು ಮಾಡ್ತಿರ್ತಾರೆ, ನನಗಾಗೋದಿಲ್ಲ ಅಷ್ಟೆ.
ಅಯ್ಯೋ, ನಮಗೆ ಓದಕ್ಕಿಂತ ಬೇರೆ ಇಂಪಾರ್ಟೆಂಟ್ ಕೆಲಸಗಳಿರ್ತವೆ, ನಿನಗೇನಿರ್ತವೆ?
ನಂಗೆ ಡ್ಯಾನ್ಸ್ ಅಂದ್ರೆ ತುಂಬಾ ಇಷ್ಟ.
ಓಹೋ, ಬಾತ್ರೂಮ್ ಸಿಂಗರ್ ಇದ್ದಂಗೆ ಬಾತ್ರೂಮ್ ಡ್ಯಾನ್ಸರಾ?
ಓ ಸಾರಿ.
ಭರತನಾಟ್ಯಮಲ್ಲಿ ನಾನು ಸ್ಟೇಟ್ನ ರೆಪ್ರೆಸೆಂಟ್ ಮಾಡಿದ್ದೀನಿ. ಲಿಮ್ಕಾ ಬುಕ್ ಆಫ್ ರೆಕಾರ್ಡ್ಸ್ ಅಲ್ಲಿ ನನ್ನ ಹೆಸರಿದೆ.
ಓ ಹೌದಾ?
ಡಾನ್ಸ್ ಅಂದ್ರೆ ನನಗೆ ಪ್ರಾಣ. ಅಮ್ಮ ಇದ್ದಾಗ ಎಲ್ಲ ಚೆನ್ನಾಗಿತ್ತು, ಆದ್ರೆ ಇವ್ರಿಗೆ ಅವ್ರು ಹೇಳ್ದಾಗೆ ಕೇಳ್ಕೊಂಡಿರ್ಬೇಕು. Prestige issue.
ಏನಾಯ್ತು?
ಡಿವೋರ್ಸ್.
ಈಗ ಅಮ್ಮ ಎಲ್ಲಿದ್ದಾರೆ?
6 months ಆಯ್ತು. ಬ್ರೈನ್ ಟ್ಯೂಮರ್ ಬಂದು ಅಮ್ಮ ತೀರೋದ್ರು. ನನಗೆ ಬೇರೆ ಆಪ್ಷನ್ ಇರಲಿಲ್ಲ, ಇವ್ರ ಹತ್ರ ಬರಲೇಬೇಕಾಗಿತ್ತು. ನಾನು ಎಷ್ಟೇ ಪ್ರಯತ್ನ ಪಟ್ರು ನನಗೆ ಓದಕ್ಕೆ ಆಗ್ತಿಲ್ಲ ವೆಂಕಿ. ಅದು ಇವ್ರಿಗೆ ಅರ್ಥನೇ ಆಗ್ತಾ ಇಲ್ಲ. ಪ್ರತಿಯೊಬ್ರಿಗೂ ಓದೇ ಒಂದು ಗುರಿ ಆಗಿರ್ಬೇಕು ಅಂತೇನಿಲ್ವಲ್ಲ.
ಪುಟ್ಟ, ನೀನು ನೃತ್ಯದಲ್ಲಿ ನನಗಿಂತ ಒಳ್ಳೆ ಹೆಸರು ಮಾಡ್ಬೇಕು.
ಅದೇ ನನ್ ಗುರಿ.
ಅಪ್ಪ.
ಏನಪ್ಪ?
AITT ಅದು ಫೀಸ್ ಕಟ್ಬೇಕಿತ್ತಪ್ಪ.
ಇದ್ಯಾವ್ದಪ್ಪ ಹೊಸ ಸ್ಕೀಮು?
ಯಾ ಸ್ಕೀಮ್ ಅಲ್ಲ ಬಿಡು, ಗೇಮು. ಅವೆಲ್ಲ ನಿಂಗೆ ಅರ್ಥ ಆಗಲ್ಲ ಬಿಡು. ಇವತ್ತೇ ಲಾಸ್ಟ್ ಡೇಟು.
ಹೋದ್ಸಲನೇ ಲಾಸ್ಟ್ ಡೇಟ್ ಅಂತ ಇಸ್ಕೊಂಡೋಗಿದೆಯಲ್ಲ, ಅದ್ಯಾವ್ದು?
ಅದೇ ಅಪ್ಪ, ಅದೇ ಬೇರೆ ಇದೇ ಬೇರೆ. ಅದು ಆ ಕಡೆದು, ಇದು ಈ ಕಡೆದು.
ನೋಡು, ಇದೆಲ್ಲ ಬೇಡ, ಮುಚ್ಕೊಂಡು CET ಕಟ್ಬಿಡು ಸಾಕು.
ಏ ಅಪ್ಪ, ಆ ಕಡೆ ಕಡೆದ್ಮೇಲೆ ಈ ಕಡೆ ಕಟ್ಲೇಬೇಕಲ್ಲಪ್ಪ. ನಾನು ಸಿಗರೇಟ್ ಸೇದಕ ಎಣ್ಣೆ ಕುಡಿಯಕ ದುಡ್ಡು ಕೇಳ್ತಿರೋದು, ಅಥವಾ ಯಾವ್ದಾದ್ರು ಹುಡುಗಿಗೆ ಗಿಫ್ಟ್ ಕೊಡ್ಬೇಕಂತ ಕಾಸು ಕೇಳ್ತಾ ಏನಾ? ಓದಬೇಕಂದ್ರೆ ದುಡ್ಡಿಲ್ಲ ಅಂತೀಯಲ್ಲ ನೀನು.
ಹೋಗಲ್ಲಿ ಪರ್ಸಲ್ ಇದೆ, ತಗೊಂಡೋಗು. ನಾಳೆ ಕಾಲೇಜಿಗೆ ಬರ್ತೀನಿ, ಅದು ಯಾವ ಕಡೆ ಕಟ್ತೀಯೋ ನನಗೂ ಗೊತ್ತಾಗಬೇಕು.
ಏ ಅದು ಕಾಲೇಜಲ್ಲಿ ಕಟ್ಸ್ಕೊಂತಿಲ್ಲ, ಬೇರೆ ಕಡೆ ಕಟ್ಸ್ಕೊಂತಿರೋದು.
ಅದೆಲ್ಲಿ ಕಟ್ತೀಯೋ ಅಲ್ಲಿಗೆ ಬಂದ್ಬಿಡ್ತೀನಿ.
ಓಹೋ, ಅನುಮಾನನಾ? ಸ್ವಂತ ಮಗನ್ ಮೇಲೆ ಅನುಮಾನನಾ? ಹೋಗ್ಲಿ ಬಿಡು, ಇನ್ ದುಡ್ಡು ಬೇಡ, ಇವು ಓದು ಬೇಡ ಬಿಡು.
ಸರಿ ತಗೊಂಡೋಗಪ್ಪ.
I so cute, thank you.
ಏ ಬಿಡ.
Hi, ತಗೋ. ನಿನ್ನ ಹತ್ರ ಇರುತ್ತೆ ಅಂತ ಗೊತ್ತು, ಆದ್ರೆ ಒಂದು ಡ್ಯಾನ್ಸರ್ಗೆ ಇದಕ್ಕಿಂತ ಬೆಸ್ಟ್ ಗಿಫ್ಟ್ ಬೇರೆ ಯಾವ್ದಿಲ್ಲ ಅಂತ ಇದನ್ನ ತಂದೆ. ಓಕೆ, ಹೇ thanks ಎಲ್ಲ ಹೇಳೋಕ್ ಬೇಡ. ಹಾ, ನಂಗೆ ಇಷ್ಟ ಆಗಲ್ಲ, ಬರ್ತೀನಿ. Okay, take care, bye.
Venky, Venky, ನನ್ ಮಾತು ಕೇಳು.
ಬೇಡ ಬೇಡ, Thanks ಎಲ್ಲ ಬೇಡ ಅಂತ ಹೇಳಿದ್ನಲ್ಲ. ಹಾ,
ಅದಲ್ಲ, ಒಂದೇ ಕೊಟ್ಟಿದ್ಯಾ?
ಓ ಓ ಶೀಶ್, ಒಂದ್ ಸೆಕೆಂಡ್, ಸಾರಿ. ತಗೋ. ಅಯ್ಯೋ ನನ್ನ ಮಗನೇ, ಅಷ್ಟು ಗೊತ್ತಾಗಲ್ಲ ನಿಂಗೆ. ಥೂ ನೀನು ಚಿ.
ಎಲ್ಲಿಂದ ಬರ್ತಿದೀಯಾ?
ಟ್ಯೂಷನ್.
ನಾನು ಅಲ್ಲಿಂದಾನೇ ಬಂದೆ. ಮೊನ್ನೆ ಕೆಮಿಸ್ಟ್ರಿಲಿ ಮಾರ್ಕ್ಸ್ ಎಷ್ಟು ಬಂದಿದೆ?
ಪೇಪರ್ ಇನ್ನೂ ಕೊಟ್ಟಿಲ್ಲ.
ಇದೇನು?
ಇದು ಲಾಸ್ಟ್ ವಾರ್ನಿಂಗ್. ಇನ್ಮೇಲೆ ಹಿಂಗೆಲ್ಲ ಹುಚ್ಚುಚ್ಚಾಗಾಡಬೇಡ, ಗೊತ್ತಾಯ್ತಾ?
ನನಗೆ ಟ್ಯೂಷನ್ಗೆ ಹೋಗಕ್ಕೆ ಇಷ್ಟ ಇಲ್ಲ.
ಏನ?
ನಾನು ಟ್ಯೂಷನ್ಗೆ ಹೋಗಲ್ಲ. ಅಮ್ಮ
ಹೊಡೆದ್ನಾ? ನಿನ್ ಬರ್ತಡೇ ಗೊತ್ತಿದ್ರು ಹೊಡೆದ್ನಾ?
ಅವ್ರಿಗೆ ನನ್ನ ಬರ್ಡೇ ಅಂತ ಗೊತ್ತಿಲ್ಲ.
ಗೊತ್ತಿಲ್ವಾ? ಹೌದು, ನಿಜವಾಗ್ಲೂ ನಿಮ್ಮ ಅಪ್ಪನೇನಾ? ಕಂತ್ರಿ ಕಜ್ಜಿ ನಾಯಿ ನನ್. ಸಾರಿ, ನೀನ್ ನೋಡಿ ಬೇಜಾರಾಯ್ತು, ಅದಕ್ಕೆ ಹಂಗೆ ಬೈದ್ಬಿಟ್ಟೆ. ಹಾ, ಸಾರಿ ಪ್ಲೀಸ್.
ಪರವಾಗಿಲ್ಲ ಬೈ, ನಾನಂತೂ ಬೈಯೋದಕ್ಕಾಗಲ್ಲ, ನೀನ್ ಬೈಯೋದಾದ್ರೂ ಕೇಳಿಸ್ಕೊಳ್ತೀನಿ.
ಶೋರ್? ಓಕೆ. ಹಲ್ಕ ನನ್ ಮಗ, ಕಿತ್ತು ನನ್ ಮಗ, ಕತ್ತೆ ನನ್ ಮಗ, ನಾಯಿ ನನ್ ಮಗ, ಹಂದಿ ನನ್ ಮಗ, ಕೋತಿ ನನ್ ಮಗ. ಅಪ್ಪ ತೃಪ್ತಿ ಆಯ್ತು. ನಮ್ಮ ಹುಡುಗರದಿದ್ರೆ ಹೆಂಗೆಂಗೋ ಬೈದಾಕ್ಬಿಡ್ತಾ ಇದ್ರು. ಅಮ್ಮ ಅಕ್ಕ ಅಪ್ಪ ಅಂತೆಲ್ಲ ಬೈದಾಕ್ಬಿಡ್ತಾ ಇದ್ರು ಗೊತ್ತಾ?
ನನಗೆ ಈ ಹುಡುಗಿ ಕ್ಯಾರೆಕ್ಟರ್ ತುಂಬಾ ಇಷ್ಟ ಆಯ್ತು. It's very nice. ನಾನು ಸ್ಕ್ರಿಪ್ಟ್ನ ಫಾಲೋ ಮಾಡ್ತಿರ್ತೀನಿ.
Thank you.
ಈ ಥರ ಸ್ಟೆಪ್ ಬೈ ಸ್ಟೆಪ್ ಡೆವಲಪ್ ಆಗೋದು, ನಾನು ಕೇಳೋದು, this process is really good.
ಇನ್ನೊಂದು 2 ಡೇಸಲ್ಲಿ ಕತೆನ ಇನ್ನಷ್ಟು ಡೆವಲಪ್ ಮಾಡ್ಕೊಂಡು ಬರ್ತೀನಿ.
Okay, no problem. ಒಂದು ವಿಷಯ ಕೇಳಬೇಕು ಅಂತಿದ್ದೆ. ನೀವು ಸಿನಿಮಾ ಫೀಲ್ಡಿಗೆ ಬರ್ತೀನಿ ಅಂದಾಗ ನಿಮ್ಮ ಮನೇಲಿ ಏನೂ ಅನ್ಲಿಲ್ವಾ?
3 ವರ್ಷ ಟೈಮ್ ಕೊಟ್ಟಿದ್ದಾರೆ, ಅದ್ರೊಳಗಡೆ ಏನಾದರೂ ಸಾಧನೆ ಮಾಡಿದ್ರು ಓಕೆ, ಇಲ್ಲ ಅಂದರೆ ಕೆಲ್ಸಕ್ಕೆ ಸೇರ್ಕೋಬೇಕಂದಿದ್ದಾರೆ.
3 years ಆಗೋಯ್ತಾ ಮತ್ತೆ?
ಇಲ್ಲ, ಇನ್ನೂ 1 year ಬಾಕಿ ಇದೆ.
ಈ ಸ್ಟ್ರಗಲ್ ಮಧ್ಯೆ ಅನಿಸ್ಲಿಲ್ವಾ ನಮ್ಗಿದೆಲ್ಲ ಯಾಕೆ, ನೆಮ್ಮದಿಯಾಗಿ ಹೋಗಿ ಕೆಲಸ ಮಾಡ್ಕೊಳ್ಳೋಣ ಅಂತ?
ನನ್ನ ಫ್ರೆಂಡ್ಸ್ನ ನೋಡಿದಾಗ ಅನ್ನಿಸ್ತಾ ಇತ್ತು, ಅವರೆಲ್ಲ ಲೈಫಲ್ಲಿ ಸೆಟ್ಲ್ ಆಗಿದ್ದಾರೆ, ನಾವ್ಯಾಕೆ ಹಿಂಗೆ ಆಗ್ಬಿಟ್ವಿ ಅಂತ. ಆದರೆ ಇವಾಗೇನು ಅನ್ಸಲ್ಲ,
ಯಾಕೆ?
ಯಾಕಂದರೆ ಸರ್ಟಿಫಿಕೇಟ್ಸ್ ಎಲ್ಲ ಸುಟ್ಟಾಕಿದ್ದೀನಿ.
This is stupid. In case ಇದು ವರ್ಕೌಟ್ ಆಗ್ಲಿಲ್ಲ ಅಂದ್ರೆ ಅವಾಗ?
ಸರ್ಟಿಫಿಕೇಟ್ಸ್ ಇದ್ರೆ ಕೆಲ್ಸಕ್ಕೆ ಹೋಗೋದು ಯಾವತ್ತೂ ಒಂದು ಆಪ್ಷನ್ ಇದ್ದಂಗಿರುತ್ತೆ. ಸಿನಿಮಾನೇ ಗುರಿ ಅಂತ ಫಿಕ್ಸ್ ಆದಮೇಲೆ ಇಲ್ಲೇ ಇದು ಹೋರಾಡಬೇಕಲ್ವಾ? ಹಾಗೆ 4-5 ಆಪ್ಷನ್ ಇದ್ದು ಮಾತ್ರಕ್ಕೆ ವರ್ಕೌಟ್ ಆಗಬೇಕು ಅಂತ ರೂಲ್ಸ್ ಏನೂ ಇಲ್ಲ ತಾನೆ. ಇವಾಗ ಇರೋದು ಒಂದೇ ಆಪ್ಷನ್, ವರ್ಕೌಟ್ ಮಾಡ್ಕೊಳ್ಳೇಬೇಕು. ಓಕೆ, ಬರ್ತೀನಿ.
Bye, see you.
bye bye.